ಸಿಂಧೂ ಕಣಿವೆಯ ನಾಗರಿಕತೆಯ ಪ್ರಮುಖ ತಾಣಗಳು ಅಂತಕ್ಕಂಥದ್ದು. ಇದು ಅರವತ್ತು ಟಾಪಿಕ್ ಸರಣಿಯ ಭಾಗ ಮುಂದುವರೆದಿರ್ತಕ್ಕಂಥದ್ದು ಮೂವತ್ತು ನಾಲ್ಕನೇ ಭಾಗ. ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಉಪಯುಕ್ತ ಆಗ್ತಕ್ಕಂಥ ಮಾಹಿತಿಯನ್ನು ಒಳಗೊಂಡಿರುತ್ತದೆ ಅಂತ ಹೇಳ್ತಾ ಬನ್ನಿ, ಮೊದಲನೇದಾಗಿ ಈ ಸಿಂಧೂ ಕಣಿವೆ ನಾಗರಿಕತೆ ತಾಣಗಳ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊತ ಹೋಗೋಣ. ಸಿಂಧೂ ಕಣಿವೆಯ ನಾಗರಿಕತೆ ಎಂದು ಕರೆಯಲ್ಪಡುವ Harappa nagarikatha ಭಾರತೀಯ ಉಪಖಂಡದ ಅತ್ಯಂತ ಹಳೆಯ ನಗರ ಸಂಸ್ಕೃತಿಯಾಗಿದೆ ಅಂತ ಹೇಳ್ತದೆ. ಇದು ಮೆಸೊಪೊಟೇಮಿಯಾ ಮತ್ತು ಪ್ರಾಚೀನ ಈಜಿಪ್ಟ್ ನಾಗರಿಕತೆಗೆ ಸೇರಿದಂತೆ ಜಾಗತಿಕ ಹಳೆಯ ಮೂರು ನಾಗರಿಕತೆಗಳಲ್ಲಿ ಒಂದಾಗಿದೆ. ಯಾವುದು? ಇದು ಸಿಂಧೂ ಕಣಿವೆ ನಾಗರಿಕತೆ ಅಂತಕ್ಕಂಥದ್ದು. ಈ ನಾಗರಿಕತೆಯು ಕಂಚಿನ ಯುಗದಲ್ಲಿ ಅಸ್ತಿತ್ವದಲ್ಲಿತ್ತು ಅಂತಕ್ಕಂಥದ್ದು. ಕಂಚಿನ ಯುಗದಲ್ಲಿ ಅಸ್ತಿತ್ವದಲ್ಲಿತ್ತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ವಿಸ್ತಾರವಾದ ಪಟ್ಟಣ ಯೋಜನೆ, ಲೋಹಶಾಸ್ತ್ರ, ಕರಕುಶಲ ವಸ್ತುಗಳು, ವಸತಿ ಮನೆಗಳು ಸಮೂಹ, ಒಳಚರಂಡಿ ವ್ಯವಸ್ಥೆ ಮತ್ತು ನೀರು ನೀರು ಕೊಯ್ಲು ನಿರ್ವಹಣೆಯಲ್ಲಿ ಪ್ರದರ್ಶಿಸಲಾದ ಪರಿಣಿತಿ ಆಶ್ಚರ್ಯಕರವಾಗಿದೆ. ಅವರು ಅಳವಡಿಸಿಕೊಂಡಿರ್ತಕ್ಕಂಥ ಯೋಜನೆಗಳು ತುಂಬ ಆಶ್ಚರ್ಯಕರವಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಪ್ರವಾಸೋದ್ಯಮ ಮತ್ತು ಪುರಾತತ್ವ ಶಾಸ್ತ್ರದ ಸಂಶೋಧನೆಗೆ ಅವು ಖಂಡಿತವಾಗಿಯೂ ಪ್ರಮುಖ ಹೆಗ್ಗುರುತುಗಳಾಗಿವೆ ಅಂತಕ್ಕಂಥದ್ದು ಗಮನಿಸಬಹುದು. ಸುಮಾರು ಭಾರತದಲ್ಲಿ ಒಂಬೈನೂರ ಇಪ್ಪತ್ತೈದು ಸಿಂಧೂ ಕಣಿವೆ ನಾಗರಿಕತೆಯ ತಾಣಗಳಿವೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಎಷ್ಟು? ಸ ಒಂಬೈನೂರ ಇಪ್ಪತ್ತೈದು. ನಾವು ಪ್ರಸ್ತುತ ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಈ ಒಂದು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀವಿ. ನೋಡೋಣ. ಎಸ್, Harappa nagarikathaಯ ಪ್ರಮುಖ ತಾಣಗಳು. ಮುಂಚೆ ಹೇಳಿದ ಹಾಗೆ ಸಿಂಧೂ ಕಣಿವೆ ನಾಗರಿಕತೆ ಎಂದು ಕರೆಯಲ್ಪಡುವ Harappa nagarikatha ಅಂತಕ್ಕಂಥದ್ದು. ಇದಕ್ಕೆ ಹರಪ್ಪನು ಅಂತಾರೆ, ಸಿಂಧೂ ನಾಗರಿಕತೆ ಅಂತಲೂ ಕೂಡ ಕರೆಯಲಾಗ್ತದೆ. ಇದರಲ್ಲಿ Harappa nagarikatha ಪ್ರಮುಖ ತಾಣಗಳು ಅಂತಕ್ಕಂಥದ್ದು ಈ ಒಂದು ವಿಚಾರದಲ್ಲಿ ನೋಡಿರ್ತಕ್ಕಂಥದ್ದು. ಇದಕ್ಕೆ ಹೊರತುಪಡಿಸಿ ಇನ್ನೊಂದಿಷ್ಟು ವಿಚಾರಗಳು ಕೂಡ ಇದ್ದಾವೆ, ಅವುಗಳನ್ನು ಕೂಡ ಗಮನಿಸ್ತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿ ಪ್ರಮುಖವಾಗಿ ವಿಚಾರಗಳನ್ನು ಡಿಸ್ಕಷನ್ ಮಾಡಲಾಗ್ತಕ್ಕಂಥದ್ದು. ಮೊಹೆಂಜೊದಾರೋ ನಗರ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹರಪ್ಪ, ಕಾಲಿಬಂಗಾನ್, ಲೋಥಾಲ್, ಜಾನ್ಧಾರ್, ದೊಲವೀರ, ಬನ್ವಾಲಿ, ರಾಖಿ ಗಹಿರಿ, ಅಲಂಗಿಪುರ ಅಲಂಗಿ ಅಲಂಗೀರ್ಪುರ ಅಂತಕ್ಕಂಥದ್ದು. ಈ ವಿಚಾರಗಳನ್ನು ಪ್ರಮುಖವಾಗಿ ಸಿಂಧೂ ಕಣಿವೆ ನಾಗರಿಕತೆಯ ತಾಣಗಳು ಈ ಒಂದು ಟಾಪಿಕ್ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹುತೇಕ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಆಲ್ರೆಡಿ ನೀವು ಹಳೆ ಪ್ರಶ್ನೆ ಪತ್ರಿಕೆ ಗಮನಿಸಿದರೆ ಗೊತ್ತಾಗುತ್ತೆ ಈ ಒಂದು ಟಾಪಿಕ್ ಎಷ್ಟು ಮುಖ್ಯ ಆದ ಅಂತಕ್ಕಂಥದ್ದು. ಬನ್ನಿ ನೋಡೋಣ ಮುಂದುವರೆದು. ಎಸ್, ಹರಪ್ಪ ಅಂತಕ್ಕಂಥದ್ದು ಇದು ನೋಡೋಕ್ಕಿಂತ ಮುಂಚೆ ಪ್ರಮುಖವಾಗಿ ಭಾರತದಲ್ಲಿ ವಿಭಜನೆ ನಂತರ, ಭಾರತ ಪಾಕಿಸ್ತಾನ ವಿಭಜನೆ ಆದ ನಂತರ ಹರಪ್ಪ ನಾಗರಿಕತೆಯ ಕೆಲವೊಂದು ತಾಣಗಳು ಪ್ರಸ್ತುತ ಪಾಕಿಸ್ತಾನಕ್ಕೆ ಸೇರಿವೆ ಅಂತಕ್ಕಂಥದ್ದು. ಯಾವೆಲ್ಲ ಸೇರಿವೆ ಅಂತಕ್ಕಂಥ ನೋಡೋದಾದರೆ ಉದಾಹರಣೆಗೆ ಮೆಂಜೋದಾರ್ ನಗರ, ಹರಪ್ಪ, ಕನರಿವಾಲಾ ಅಂತಕ್ಕಂಥ ನ ಈ ಒಂದು ತಾಣಗಳು ಈ ಪ್ರಸ್ತುತ ಪಾಕಿಸ್ತಾನದಲ್ಲಿವೆ. ಕೆಲವೊಂದಿಷ್ಟು ಸಿಂಧೂ ಕಣಿವೆ ನಾಗರಿಕತೆಯ ತಾಣಗಳು ಅಫ್ಘಾನಿಸ್ತಾನದಲ್ಲಿವೆ. ಭಾರತದಲ್ಲಿ ಪ್ರಮುಖವಾಗಿ ಯಾವೆಲ್ಲ ಪ್ರದೇಶದಲ್ಲಿ ಕಂಡು ಬರ್ತವೆ ಅಂತಕ್ಕಂಥ ನೋಡೋದಾದರೆ ರಾಜಸ್ಥಾನ, ಗುಜರಾತ, ಪಂಜಾಬ, ಉತ್ತರ ಪ್ರದೇಶ, ಹರಿಯಾಣಗಳಲ್ಲಿ ಈ ಒಂದು ಸಿಂಧೂ ಕಣಿವೆ ನಾಗರಿಕತೆ ತಾಣಗಳು ಕಂಡು ಬರ್ತವೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ನಾವು ಪ್ರಸ್ತುತ ಹರಪ್ಪದೊಂದಿಗೆ ಪ್ರಾರಂಭ ಮಾಡೋಣ. ಹರಪ್ಪ ಒಂದು ತಾಣ ನೋಡೋದಾದರೆ ಇದು ಯಾವ ನದಿ ದಂಡೆ ಮೇಲಿದೆ ಅಂತೇಳಿ ಪ್ರಶ್ನೆ ಕೇಳ್ತಾರೆ. ಯಾವ ನದಿ ದಂಡೆ ಮೇಲಿದೆ? ರಾವಿ ನದಿ ದಂಡೆ ಮೇಲೆ. ಎಸ್, ರಾವಿ ನದಿ ದಂಡೆ ಮೇಲೆ ಕಂಡು ಬರ್ತಕ್ಕಂಥ ಒಂದು ತಾಣವಾಗಿದೆ. ಇದು ಉತ್ಖನನವಾದ ವರ್ಷ ಉತ್ಖನನವಾದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಈ ಒಂದು ಸ್ಥಳವನ್ನು ಉತ್ಖನನ ಮಾಡಿದರು ಅಂತಕ್ಕಂಥದ್ದು. ಅಗೆದವರು ಅಥವಾ ಉತ್ಖನನ ಮಾಡಿದವರು ಯಾರು ಅಂದರೆ ದಯಾರಾಮ್ ಸಹಾನಿ ಮತ್ತು ಮಾಧೋ ಸ್ವರೂಪ್ ವಾಟ್ಸ್ ಅಂತಕ್ಕಂಥವರು ಈ ಒಂದು ಸ್ಥಳವನ್ನು ಉತ್ಖನನ ಮಾಡುವುದರ ಮೂಲಕ ಈ ಒಂದು ಸ್ಥಳವನ್ನು ಗುರುತಿಸ್ತಾರೆ ಅಂತಕ್ಕಂಥದ್ದು. ಪ್ರಸ್ತುತ ಪರಿಸ್ಥಿತಿ ಅಂತೇಳಿ ನೋಡೋದಾದರೆ ಇದು ಪಶ್ಚಿಮ ಪಂಜಾಬ್ನಲ್ಲಿ ಇರ್ತಕ್ಕಂಥ ಮಾಂಟ್ಮೊಗ್ರಿ ಜಿಲ್ಲೆಯಲ್ಲಿ ಪ್ರಸ್ತುತ ಇದು ಪಾಕಿಸ್ತಾನಕ್ಕೆ ಸೇರಿದೆ ಅಂತಕ್ಕಂಥದ್ದು ಅವರ ವಾದ ಆಗಿರ್ತಕ್ಕ ಆಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಪ್ರಮುಖ ಇನ್ನೊಂದಿಷ್ಟು ಪಾಯಿಂಟ್ಗಳು ನೋಡೋದಾದರೆ ಹರಪ್ಪದ ಕುರಿತು. ಹರಪ್ಪ ಪಂಜಾಬ್ ಸಾಯಿವಾಲಾ ಜಿಲ್ಲೆಯ ರವಿ ರಾವಿ ನದಿಯ ದಡದಲ್ಲಿದೆ ಅಂತಕ್ಕಂಥದ್ದು. ಯಾವ ನದಿ ದಡ? ರಾವಿ ನದಿ ದಡ, ಪಂಜಾಬ್ ಜಿಲ್ಲೆ ಸಾಯಿವಾಲಾದ. ಅಂದರೆ ಇದು ಒಂದು ವಿವಾದದಲ್ಲಿದೆ ಅಂತ ಹೇಳ್ಬೋದು. ಈ ಕಡೆ ಪಾಕಿಸ್ತಾನ ಮತ್ತು ಅಫ್ಘಾ ಅಂದರೆ ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಈ ಒಂದು ಸ್ಥಳ ಕೆಲವೊಂದು ಪುಸ್ತಕಗಳ ಇತಿಹಾಸದ ಬುಕ್ಗಳಲ್ಲಿ ಏನಿದೆ ಪಾಕಿಸ್ತಾನಕ್ಕೆ ಸೇರಿವೆ ಅಂತಕ್ಕಂಥದ್ದು. ಇನ್ನೊಂದಿಷ್ಟು ಕೆಲವೊಂದು ಬುಕ್ಗಳಲ್ಲಿ ಏನಾಗಿದೆ ಅದು ಭಾರತದ ಪಂಜಾಬ್ ಪ್ರಾಂತದಲ್ಲಿದೆ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಆ ರೀತಿ ಏನು ಪ್ರಶ್ನೆ ಬರೋದಿಲ್ಲ, ಇದು ಡೈರೆಕ್ಟಾಗಿ ಕೇಳ್ತಕ್ಕಂಥದ್ದು. ಹರಪ್ಪ ಯಾವ ನದಿ ದಡದ ಮೇಲಿದೆ ಅಂತಕ್ಕಂಥದ್ದು ಅಥವಾ ಯಾರು ಸಂಶೋಧನೆ ಮಾಡಿದರು ಅಂತಕ್ಕಂಥದ್ದು, ಈ ಥರದ ಪ್ರಶ್ನೆಗಳನ್ನೇ ಕೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಎಸ್, ಇದನ್ನು ಸಿಂಧೂ ನದಿಯ ದಡದಲ್ಲಿರುವ ಸಿಂಧ್ ಲರ್ಕಾನಾ ಜಿಲ್ಲೆಯಿಂದ ಉತ್ಖನನ ಮಾಡಲಾಯಿತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಸಿಂಧೂ ನದಿ ದಡದಲ್ಲಿ ಲರ್ಕಾನಾ ಅಂತಕ್ಕಂಥ ಜಿಲ್ಲೆಯಿಂದ ಪ್ರಾರಂಭಿಸಲಾಯಿತು ಉತ್ಖನನ ಮಾಡೋದಕ್ಕೆ ಅಂತಕ್ಕಂಥದ್ದು. ಹರಪ್ಪದಲ್ಲಿ ಕೆಲವೊಂದಿಷ್ಟು ಪ್ರಮುಖ ವಸ್ತುಗಳನ್ನು ಉತ್ಖನನ ಮಾಡಲಾಯಿತು. ಅವುಗಳನ್ನು ಸಿಂಧೂ ಲಿಪಿಯಲ್ಲಿ ಸಿಂಧೂ ಲಿಪಿಯಲ್ಲಿದ್ದಾವೆ ಅಂತಕ್ಕ ಹೊಂದಿರತಕ್ಕಂಥದ್ದು. ಮಡಿಕೆ ಮಡಿಕೆಗಳು, ತುಡುಕುಗಳು, ಘನಾಕೃತಿ ಸುಣ್ಣದ ಕಲ್ಲು, ಮಾನವನ ಅಂಗರಚನಾಶಾಸ್ತ್ರವನ್ನು ಹೊಂದಿರುವ ಮರಳುಗಲ್ಲಿನ ಪ್ರತಿಮೆಗಳು ಸಿಕ್ಕಿರ್ತಕ್ಕಂಥದ್ದು. ಮರಳುಗಲ್ಲಿನ ಪ್ರತಿಮೆಗಳು, ಧಾನ್ಯಗಳು, ಶವಪೆಟ್ಟಿಗೆಯ ಸಮಾಧಿ ಸಮಾಧಿಗಳು ಮತ್ತು ಟೆರ್ಕೋಟಾ ಪ್ರತಿಭೆಗಳು ಸೇರಿವೆ ಅಂತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಹರಪ್ಪ ಒಂದು ನಗರವನ್ನು ಉತ್ಖನನ ಮಾಡುವ ಸಂದರ್ಭದಲ್ಲಿ ಈ ಎಲ್ಲ ವಸ್ತುಗಳು ಅಲ್ಲಿ ಸಿಕ್ಕಿರ್ತಕ್ಕಂಥವು. ಇದು ಉದು ಏನು ಪುರಾತತ್ವ ಇಲಾಖೆಗೆ ಹಿಡಿದ ಕೈಗನ್ನಡಿ ಅಂತಕ್ಕಂಥ ಇವೆಲ್ಲವೂ ಕೂಡ ನಮಗೆ ಇತಿಹಾಸವನ್ನು ಗುರುತಿಸೋದಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡೋದಾದರೆ ಮೆಂಜೋದಾರೋ ನಗರ. ಎಸ್, ಮೆಂಜೋದಾರ ತಾಣ ಅಥವಾ ಪ್ರದೇಶ ಅಂತಕ್ಕಂಥ ನೋಡೋದಾದರೆ ಇದು ಸಿಂಧೂ ನದಿಯ ದಡದ ಮೇಲಿದೆ. ಯಾವ ನದಿ ಅಂತ ಕೇಳ್ತಾರೆ? ಹರಪ್ಪ ರಾವಿ ನದಿಯ ದಡದ ಮೇಲಿದ್ದರೆ ಇದು ಮೆಂಜೋದಾರೋ ಸಿಂಧೂ ನದಿಯ ದಡದ ಮೇಲಿದೆ. ಎಸ್, ನೋಡ್ತಾ ಇದ್ದೀವಿ, ಸಿಂಧೂ ನದಿಯ ದಡದ ಮೇಲಿದೆ. ಉತ್ಖನನವಾದ ವರ್ಷ ಕೇಳ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಅಂತಕ್ಕಂಥದ್ದು. ಇದನ್ನು ಯಾರು ಉತ್ಖನನ ಮಾಡಿದರು? ಎಸ್, ಯಾರು ಉತ್ಖನನ ಮಾಡಿದರು ಅಂದರೆ ರಾಖಲ್ದಾಸ್ ಬ್ಯಾನರ್ಜಿ ಅಂತಕ್ಕಂಥದ್ದು ಅಥವಾ ಆರ್ ಡಿ ಬ್ಯಾನರ್ಜಿ ಅಂತಲೂ ಕೂಡ ಕರೆಯಲಾಗ್ತದೆ. ಪ್ರಸ್ತುತ ಸ್ಥಿತಿ ಏನಿದೆ ಅಂದರೆ ಸಿಂಧ್ ಪ್ರಾಂತ್ಯದ ಲರ್ಕಾನಾ ಜಿಲ್ಲೆ, ಅಂದರೆ ಪ್ರಸ್ತುತ ಪಾಕಿಸ್ತಾನದಲ್ಲಿದೆ ಅಂತಕ್ಕಂಥದ್ದು. ಇದು ಮೆಂಜೋದಾರ ಅಂತಕ್ಕಂಥ ಪ್ರದೇಶ ಪ್ರಸ್ತುತ ಪಾಕಿಸ್ತಾನದಲ್ಲಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಈ ಮೆಂಜೋದಾರ ನಗರದ ಬಗ್ಗೆ ಒಂದಿಷ್ಟು ಪಾಯಿಂಟ್ಸ್ ನೋಡೋದಾದರೆ ಮೆಂಜೋದಾರ ಸಿಂಧೂ ನದಿಯ ದಡದಲ್ಲಿ ಸಿಂಧ್ ಲರ್ಕಾನಾ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಇದನ್ನು ಮೊದಲು ಆರ್ ಡಿ ಬ್ಯಾನರ್ಜಿಯವರು ಉತ್ಖನನ ಮಾಡಿದರು. ಯಾರು ಮಾಡಿದರು? ಆರ್ ಡಿ ಬ್ಯಾನರ್ಜಿಯವರು. ಮೆಂಜೋದಾರದ ಪ್ರಮುಖ ಅಂಶಗಳಲ್ಲಿ ಪಶುಪತಿ ಮುದ್ರೆಗಳು, ಮುದ್ರೆಯ ಸುತ್ತಲೂ ದೊಡ್ಡ ಸ್ಥಾನದ ಗೃಹ, ಎಸ್, ಧಾನ್ಯದ ಗೋದಾಮು, ಯೂನಿಕಾರ್ನ್ ಸೀಲುಗಳು, ಕಂಚಿನ ನೃತ್ಯ ಮಾಡುವ ಹುಡುಗಿಯ ಪ್ರತಿಭೆಗಳು, ಜಿಂಕೆ, ಆನೆ, ಹುಲಿ ಮತ್ತು ಖಡ್ಗಮೃಗಗಳಂಥ ವಿವಿಧ ಪ್ರಾಣಿಗಳೊಂದಿಗೆ ಮನುಷ್ಯನ ಮುದ್ರೆ ಸೇರಿವೆ. ಹಾಗೆ ಮನುಷ್ಯ ಮತ್ತು ಕಂಚಿನ ಎಮ್ಮೆಯ ಸ್ವಿಟೈಟ್ ಪ್ರತಿಮೆಗಳು, ಕಲ ಕೆಲವೊಂದಿಷ್ಟು ಪ್ರಾಣಿಗಳ ಪ್ರತಿಭೆ ಅಥವಾ ಮನುಷ್ಯರ ಪ್ರತಿಭೆಗಳು ಈ ಒಂದು ಅಥವಾ ನೃತ್ಯ ಮಾಡುವ ಹುಡುಗಿಯ ಪ್ರತಿಮೆಗಳು, ಆ ದೊಡ್ಡದಾದಂಥ ಒಂದು ಸ್ನಾನದ ಗೃಹ ಈ ಒಂದು ಮೆಂಜೋದಾರ್ ನಗರದಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಪ್ರಮುಖ ನಾಣ್ಯಗಳು, ನೃತ್ಯ ಮಾಡುವ ಹುಡುಗಿಯ ಒಂದು ಪ್ರತಿಮೆ ಆಗಿರ್ಬೋದು, ಪ್ರಮುಖ ಇಲ್ಲಿ ಅಂಶಗಳು ಹೈಲೈಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ ಎಸ್, ಜಾನ್ದಾರು ಅಂತಕ್ಕಂಥ ಒಂದು ಪ್ರದೇಶ, ಇದು ಸಿಂಧೂ ನದಿಯ ದಡದಲ್ಲಿದೆ. ಇದು ಕೂಡ ಸಿಂಧೂ ನದಿಯ ದಂಡೆ ಮೇಲೆ ಇರ್ತಕ್ಕಂಥದ್ದು. ಉತ್ಖನನವಾದ ವರ್ಷ ಕೇಳ್ತಾರೆ. ಜಾನ್ದಾರೋ ಒಂದು ತಾಣ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇದನ್ನು ಉತ್ಖನನ ಮಾಡಲಾಯಿತು. ಯಾರು ಉತ್ಖನನ ಮಾಡಿದರು ಅಂದರೆ ಗೋಪಾಲ್ ಮಜುಮ್ದಾರ್ ಅಂತಕ್ಕಂಥವ್ರು. ಎಸ್, ನೋಡ್ತಾ ಇದ್ದೀವಿ ಗೋಪಾಲ್ ಮಜುಮ್ದಾರ್ ಅಂತಕ್ಕಂಥವ್ರು. ಪ್ರಸ್ತುತ ಇದು ಸಿಂಧ್ ಪ್ರಾಂತ, ಅಂದರೆ ಇದು ಕೂಡ ಪಾಕಿಸ್ತಾನದಲ್ಲೇ ಕಂಡು ಬರ್ತಕ್ಕಂಥದ್ದು, ಹೌದಾ? ಎಸ್, ನೋಡ್ತಾ ಇದ್ದೀವಿ ಇದರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು. ಎಸ್, ಜಾಂದಾರೋ ಅಂತಕ್ಕಂಥದ್ದು ಸಿಂಧೂ ನದಿಯ ದಡದ ಮೇಲೆ ಮುಲ್ಲಾನ್ ಸಂಧಾನದಲ್ಲಿದೆ.
ಮುಲಾನ್ ಸಂಧಾನದಲ್ಲಿದೆ ಅಂತಕ್ಕಂಥದ್ದು. ಇದು ಆ ಪ್ರದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದನ್ನು ಎನ್ ಜಿ ಮಜುಮ್ದಾರ್ ಅವರು ಉತ್ಖನನ ಮಾಡಿದರು. ಎಸ್ ಎನ್ ಜಿ ಮಜುಮ್ದಾರ್ ಅವರು ಉತ್ಖನನ ಮಾಡಿದರು ಅಂತಕ್ಕಂಥದ್ದು. ಪ್ರಮುಖ ಉತ್ಖನನಗಳಲ್ಲಿ ಬಳೆ ಕಾರ್ಖಾನೆ, ಇಂಕ್ ಪ್ಯಾಟ್, ಸಾಯಿ ನಾಯಿಯ ಹೆಗ್ಗುರುತುಗಳು, ಹೆಜ್ಜೆಯ ಗುರುತುಗಳು, ಸರಿ ನಾಯಿಯ ಹೆಜ್ಜೆ ಗುರುತುಗಳು, ಕುಳಿತ ಬಾಲಕನೊಂದಿಗೆ ಬಂಡಿ ಸೇರಿವೆ ಪ್ರಮುಖವಾಗಿ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಎಸ್ ಈ ಒಂದು ಪ್ರಮುಖವಾಗಿ ಜಾಂದೋರದಲ್ಲಿ ಕೋಟೆಗಳೇ ಇಲ್ಲದ ಏಕೈಕ ನಗರ ಅಂತೇಳಿ ಕರೆಯಲಾಗ್ತದೆ. ಕೋಟೆಗಳೇ ಇಲ್ಲದ ಏಕೈಕ ನಗರ ಜಾಂದಾರು ಅಂತಕ್ಕಂಥದ್ದು. ಇಲ್ಲಿ ಯಾವುದೇ ಕೋಟೆಗಳು ಕಂಡು ಬರುವುದಿಲ್ಲ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ನೆಕ್ಸ್ಟ್ ನೋಡೋದಾದರೆ ಎಸ್ ಕಾಲಿ ಬಂಗಾಲ್ ನದಿಯು ಗಗ್ಗರ್ ನದಿ, ಗಗ್ಗರ್ ನದಿ ದಂಡೆ ಮೇಲೆ ಇದನ್ನು ಸಂಶೋಧನೆ ಮಾಡಲಾಯಿತು ಅಥವಾ ಉತ್ಖನನ ಮಾಡಲಾಯಿತು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಅಂತಕ್ಕಂಥದ್ದು. ಯಾರು ಉತ್ಖನನ ಮಾಡಿದರು ಅಂದರೆ ಬಿ ಬಿ ಲಾಲ್ ಮತ್ತು ಬಿ ಕೆ ಥಾಪರ್ ಅಂತಕ್ಕಂಥವ್ರು. ಬಿ ಬಿ ಲಾಲ್ ಮತ್ತು ಬಿ ಕೆ ಥಾಪರ್ ಅಂತಕ್ಕಂಥವ್ರು ಈ ಕಾಲಿ ಬಂಗಾಲ್ ಪ್ರದೇಶವನ್ನು ಉತ್ಖನನ ಮಾಡಿದರು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ. ಈ ಕಾಲಿ ಬಂಗಾಲ್ ಗಗ್ಗರ್ ನದಿಯ ದಂಡೆ ಮೇಲೆ ಇದೆ ಅಂತಕ್ಕಂಥದ್ದು. ಪ್ರಸ್ತುತ ಈ ಸ್ಥಳ ಎಲ್ಲಿದೆ ಅಂದರೆ ರಾಜಸ್ಥಾನದ ಹನುಮಾನ್ಗಢ ಜಿಲ್ಲೆಯಲ್ಲಿ, ಹನುಮಾನ್ಗಢ ಜಿಲ್ಲೆಯಲ್ಲಿ ಭಾರತದಲ್ಲಿ ಕಂಡುಬರ್ತಕ್ಕಂಥದ್ದು ಕಾಲಿ ಬಂಗಾಲ್ ಪ್ರದೇಶ. ಎಸ್ ನೆಕ್ಸ್ಟ್ ನೋಡ್ತಾ ಇದ್ದೀವಿ, ಇದು ಗಗ್ಗರ್ ನದಿ ದಂಡ ದಡದಲ್ಲಿ ಮತ್ತು ರಾಜಸ್ಥಾನದ ಹನುಮಗಢ ಜಿಲ್ಲೆಯಲ್ಲಿ ಇದನ್ನು ಸಾವಿರದ ಒಂಬೈನೂರರಲ್ಲಿ ದಶಕದಲ್ಲಿ ಕಂಡುಹಿಡಿಯಲಾಯಿತು ಅಂತಕ್ಕಂಥ ಈ ಪ್ರದೇಶ ಸುಮಾರು ಮೂರು ಸಾವಿರದ ಐದುನೂರು ಬಿ ಸಿಯಿಂದ ಸಾವಿರದ ಏಳ್ನೂರ ಐವತ್ತ್ಮೂರು ಬಿ ಸಿವರೆಗೆ ಅಸ್ತಿತ್ವದಲ್ಲಿತ್ತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಖಾಲಿ ಬಂಗಾಲ್ನಲ್ಲಿರುವ ವಸ್ತು ಸಂಗ್ರಹಾಲಯವು ಕುಂಬಾರಿಕೆ, ಬೇಯಿಸಿದ ಮತ್ತು ಸುಟ್ಟ ಬಳೆಗಳು, ಅಗ್ನಿ ಬಲಿಪೀಠಗಳು, ದೊಡ್ಡ ಪಾತ್ರೆಗಳು, ಕುಂಬಾರಿಕೆಗಳು ಹೊಂದಿರುವ ಸಣ್ಣ ವೃತ್ತಾಕಾರದ ಹೊಂಡಗಳು, ಒಂಟೆಯ ಅಸ್ಥಿಪಂಜರಗಳು ಮುಂತಾದವುಗಳು ಇಲ್ಲಿ ಸಿಕ್ಕಿರ್ತಕ್ಕಂಥ ಉತ್ಖನನ ಸಂದರ್ಭದಲ್ಲಿ ಈ ಎಲ್ಲ ವಸ್ತುಗಳು ಈ ಒಂದು ಈ ಒಂದು ಪ್ರದೇಶದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್ ರಂಗಪುರಿ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ರಂಗಪುರ ರಂಗಪುರ ಅಂತಕ್ಕಂಥ ಪ್ರದೇಶ ಇದು ಮದಾರ್ ನದಿಯ ದಂಡೆ ಮೇಲೆ ಇರ್ತಕ್ಕಂಥದ್ದು. ಯಾವುದು? ಮದಾರ್ ನದಿಯ ದಂಡೆ ಮೇಲೆ ಇರ್ತಕ್ಕಂಥದ್ದು ರಂಗಪುರ. ಉತ್ಖನನ ಮಾಡಿದ ವರ್ಷ ಸಾವಿರದ ಒಂಬೈನೂರ ಐವತ್ತ್ಮೂರು ಮತ್ತು ಐವತ್ನಾಲ್ಕರ ಅವಧಿಯಲ್ಲಿ ರಂಗನಾಥ್ ರಾವು ಅಂತಕ್ಕಂಥವ್ರು ರಂಗನಾಥ್ ರಾವು ಅಂತಕ್ಕಂಥವ್ರು ಇಲ್ಲಿ ಉತ್ಖನನ ಮಾಡಿದವರು ಅಂತಕ್ಕಂಥದ್ದು. ಪ್ರಸ್ತುತ ಇದು ಗುಜರಾತ್ನ ಕತಿಯ ಕತಿಯವಾರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಭಾರತದ ಗುಜರಾತ್ನ ಕತಿಯವಾರ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥದ್ದು ರಂಗಪುರ ಅಂತಕ್ಕಂಥದ್ದು.
ಎಸ್, ಆರನೇದಾಗಿ ನೋಡ್ತಾ ಇದ್ದೀವಿ ರೂಪಾರ್ ಅಂತಕ್ಕಂಥದ್ದು. ಎಸ್, ರೂಪಾರ್ ಅಂತಕ್ಕಂಥ ಒಂದು ಪ್ರದೇಶ. ಇದು ನದಿಯ ದಂಡೆ ಯಾವುದು ಅಂತೇಳಿ ಸಟ್ಲೇಜ್ ನದಿಯ ದಂಡೆ ಮೇಲೆ ಈ ರೂಪಾರ್ ಅಂತಕ್ಕಂಥ ಒಂದು ಸಿಂಧೂ ನಾಗರಿಕತೆಯ ತಾಣ ಕಂಡುಬರುತ್ತದೆ. ಇದು ಉತ್ಖನನವಾದ ವರ್ಷ ಸಾವಿರದ ಒಂಬೈನೂರ ಐವತ್ತ್ಮೂರರಿಂದ ಐವತ್ತಾರರ ಅವಧಿಯಲ್ಲಿ ಇಲ್ಲಿ ಉತ್ಖನನ ಮಾಡಲಾಯಿತು. ಈ ಉತ್ಖನನ ಮಾಡಿದವರು ಯಾರು ಅಂದರೆ ಯಜ್ಞದತ್ತ ಶರ್ಮಾ ಅಂತಕ್ಕಂಥವ್ರು. ಎಸ್, ನಾವು ಗಮನಿಸ್ತಾ ಇದ್ದೀವಿ ಯಜ್ಞದತ್ತ ಶರ್ಮಾ. ಪ್ರಸ್ತುತ ಪಂಜಾಬ್ನ ರೂಪಾರ್ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಪ್ರಸ್ತುತ ಎಲ್ಲಿದೆ ಅಂದರೆ ಪಂಜಾಬ್ದ ರೂಪರ್ ಜಿಲ್ಲೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಇನ್ನು ಏಳನೇದಾಗಿ ನೋಡ್ತಾ ಇದ್ದೀವಿ ಲೋಥಾಲ್ ಅಂತಕ್ಕಂಥದ್ದು. ಲೋಥಾಲ್ ಅಂತಕ್ಕಂಥದ್ದು ಎಸ್ ನೋಡ್ತಾ ಇದ್ದೀರಿ. ನದಿ ಯಾವ ನದಿ ದಂಡೆ ಮೇಲಿದೆ ಅಂದರೆ ಬೋಗ್ವಾ ಬೋಗ್ವಾ ನದಿ ದಂಡೆ ಮೇಲೆ ಈ ಲೋಥಾಲ್ ಅಂತಕ್ಕಂಥ ಕಂಡುಬರುತ್ತೆ. ಉತ್ಖನನ ಮಾಡಿದ ವರ್ಷ ಸಾವಿರದ ಒಂಬೈನೂರ ಐವತ್ತೈದು ಅರವತ್ತೆರಡರ ಅವಧಿಯಲ್ಲಿ ಅಂತಕ್ಕಂಥದ್ದು. ಯಾರು ಉತ್ಖನನ ಮಾಡಿದರು ಈ ಲೋಥಾಲ್ ಪ್ರದೇಶವನ್ನು ಅಂದರೆ ರಂಗನಾಥ ರಾವ್ರವರು ಉತ್ಖನನ ಮಾಡಿರ್ತಕ್ಕಂಥವ್ರು. ಪ್ರಸ್ತುತ ಪರಿಸ್ಥಿತಿ ಏನಂದರೆ ಇದು ಗುಜರಾತ್ ಜಿಲ್ಲೆಗೆ ಸಂಬಂಧಪಟ್ಟ, ಇದು ಗುಜರಾತ್ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಅಹಮದಾಬಾದ್ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಈ ಲೋಥಾಲ್ ಅಂತಕ್ಕಂಥ ಪ್ರದೇಶ. ಎಸ್, ಗುಜರಾತ್ನ ಅಹಮದಾಬಾದ್ ಜಿಲ್ಲೆಯಲ್ಲಿ ಈ ಲೋಥಾಲ್ ಕಂಡುಬರುತ್ತದೆ. ಎಸ್, ಗಮನಿಸ್ತಾ ಇದ್ದೀವಿ ಪ್ರಮುಖವಾಗಿ ಲೋಥಾಲ್ ಗುಜರಾತ್ನ ಅಹಮದಾಬಾದ್ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥದ್ದು. ಇದು ವಿಶ್ವದ ಅತ್ಯಂತ ಹಳೆಯ ಡಾಕನ್ನು ಹೊಂದಿರುವುದರಿಂದ ಸಿಂಧೂ ಕಣಿವೆ ನಾಗರಿಕತೆ ಅತ್ಯಂತ ಮಹತ್ವದ ನಗರಗಳಲ್ಲಿ ಒಂದಾಗಿದೆ ಅಂತಕ್ಕಂಥದ್ದು ಹೇಳ್ಬೋದು. ಕ್ರಿಸ್ತಪೂರ್ವ ಮೂರು ಸಾವಿರದ ಏಳ್ನೂರು ಸುಮಾರಿಗೆ ಅಸ್ತಿತ್ವದಲ್ಲಿತ್ತು ಅಂತಕ್ಕಂಥ ಕ್ರಿಸ್ತ ಅಲ್ಲಿ ಅಸ್ತಿತ್ವ ಮೂರು ಸಾವಿರದ ಏಳ್ನೂರರಲ್ಲಿ ಅಸ್ತಿತ್ವದಲ್ಲಿತ್ತು ಈ ಲೋಥಾಲ್ ಪ್ರದೇಶ. ಅನ್ ಅಂದರೆ ಆ ಒಂದು ಸಂದರ್ಭದಲ್ಲಿ ಕೂಡ ಈ ವಾಸವಾಗಿದ್ದರು ಈ ಒಂದು ಸಿಂಧೂ ನಾಗರಿಕತೆ ಜನರು ಅಂತಕ್ಕಂಥದ್ದು. ಇದನ್ನು ಸತ್ತವರ ದಿಬ್ಬ ಅಂತೇಳಿ ಕರೆಯಲಾಗ್ತದೆ. ಎಸ್, ಅಲ್ಲಿ ಮೇಂಜೋದಾರ್ ನಗರವನ್ನು ಕೂಡ ಸತ್ತವರ ದಿಬ್ಬ ಅಂತೇಳಿ ಪಾಕಿಸ್ತಾನದಲ್ಲಿ ಕರೆದ್ರೆ ಈ ಲೋಥಾಲ್ ಗುಜರಾತ್ನ ಲೋಥಾಲನ್ನು ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅಂತೇಳಿ ಇದಕ್ಕೂ ಕೂಡ ಕರೆಯಲಾಗ್ತದೆ ಅಂತಕ್ಕಂಥದ್ದು. ಈ ಒಂದು ಹಡಗುಕಟ್ಟೆ ಈ ಆಕರ್ಷಣೆಯ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿದೆ. ಇಲ್ಲಿ ಒಂದು ಹಡಗುಕಟ್ಟೆ ಪ್ರಮುಖವಾಗಿ ಕಂಡುಬರ್ತದೆ. ಸಿಂಧೂ ನಾಗರಿಕತೆ ಕಣಿ ಕಣಿವೆಗೆ ಒಂದು ಮಹತ್ವದಾದ ಗುರುತನ್ನು ಗುರುತಿಸುವುದರ ಹಡಗುಕಟ್ಟೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಸಬರಮತಿ ನದಿಯನ್ನು ಅರಬಿಯನ್ ಸಮುದ್ರ ಸಂಪರ್ಕಿಸುತ್ತದೆ. ಈ ಒಂದು ಪ್ರದೇಶದಲ್ಲಿ ಏನಂದರೆ ಸಬರಮತಿ ನದಿಯು ಅರಬ್ಬಿ ಸಮುದ್ರವನ್ನು ಸಂಪರ್ಕಿಸುತ್ತೆ. ಇದು ಆ ಯುಗದಲ್ಲಿ ಲೋಥಾಲನ್ನು ಪ್ರಮುಖ ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿತ್ತು ಅಂತಕ್ಕಂಥದ್ದು. ಏನ ಸಿಂಧೂ ನಾಗರಿಕ ಕಣಿವೆ ಸಂದರ್ಭದಲ್ಲಿ ಏನಾಗಿತ್ತು, ಆ ಲೋಥಾಲ್ ಅಂತಕ್ಕಂಥದ್ದು ಒಂದು ವ್ಯಾಪಾರ ಕೇಂದ್ರವಾಗಿತ್ತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈ ಪ್ರದೇಶದಲ್ಲಿ ಉತ್ಖನನಗಳು, ಮಣ್ಣಿನ ಉತ್ಪಾದಿಸುವ ಕಾರ್ಖಾನೆಗಳು, ಬಣ್ಣ ಬಳಿದ ಜಾಡಿಗಳು, ಗುಂಡಿ ಮುದ್ರೆ, ಅಗ್ನಿ ಬಲಿಪೀಠಗಳು ಮತ್ತು ಬಹುಶಃ ಆರಂಭಿಕ ಕೃಷಿ ಸುಳಿವುಗಳು ಬಹಿರಂಗಪಡಿಸಿದವು ಅಂತಕ್ಕಂಥದ್ದು. ಇಲ್ಲಿ ಕೃಷಿ ಮಾಡಿದ್ದಾರೆ ಅನ್ನೋದಕ್ಕೆ ಕುರುಹುಗಳು ಸಿಕ್ಕಿದಾವೆ ಅಂತಕ್ಕಂಥದ್ದು ಕೂಡ ಗಮನಿಸ್ತಾ ಇದ್ದೀವಿ.
ಎಸ್, ಮುಂದುವರೆದು ನೋಡೋದಾದರೆ ಅಲಂಗೀರ್ಪುರ ಅಂತಕ್ಕಂಥದ್ದು. ಎಸ್, ಅಲಂಗೀರ್ಪುರ ಅಂತಕ್ಕಂಥದ್ದು ಯಾವ ನದಿ ದಂಡೆ ಮೇಲಿದೆ ಅಂದರೆ ಹಿಂಡನ್ ಹಿಂಡಲ್ ನದಿ ದಂಡೆ ಅಂತಕ್ಕಂಥದ್ದು. ಉತ್ಖನನ ಮಾಡಿದ ವರ್ಷ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅಂತಕ್ಕಂಥದ್ದು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಉತ್ಖನನ ಮಾಡಲಾಯಿತು. ಯಾರು ಉತ್ಖನನ ಮಾಡಿದರು ಅಂದರೆ ಯಜ್ಞದತ್ತ ಶರ್ಮಾ ಅಂತಕ್ಕಂಥವ್ರು ಉತ್ಖನನ ಮಾಡಿದರು. ಪ್ರಸ್ತುತ ಉತ್ತರ ಪ್ರದೇಶದ ಮೀರತ್ ಜಿಲ್ಲೆಯಲ್ಲಿದೆ. ಉತ್ತರ ಪ್ರದೇಶದ ಮೀರತ್ ಜಿಲ್ ಜಿಲ್ಲೆಯಲ್ಲಿ ಈ ಅಲಂಗೀರ್ಪುರ ಅಂತಕ್ಕಂಥದ್ದು ಕಂಡುಬರುತ್ತದೆ. ಎಸ್, ಸ್ವಲ್ಪ ಈ ಅಲಂಗೀರ್ಪುರದ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ ಈ ಸ್ಥಳವು ಉತ್ತರ ಪ್ರದೇಶದ ಮೀರತ್ ಜಿಲ್ಲೆಯಲ್ಲಿ ಉತ್ತರ ಪ್ರದೇಶದ ಮೀರತ್ ಜಿಲ್ಲೆಯಲ್ಲಿ ಕ್ರಿಸ್ತಪೂರ್ವ ಮೂರು ಸಾವಿರದ ಮುನ್ನೂರರಿಂದ ಸಾವಿರ ಕ್ರಿಸ್ತಪೂರ್ವ ಸಾವಿರದ ಮುನ್ನೂರರ ಅವಧಿಯಲ್ಲಿ ಅಸ್ತಿತ್ವದಲ್ಲಿತ್ತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈ ವಸಾಹತು ಯಮುನಾ ನದಿಯ ದಂಡೆ ಮೇಲೆ ನೆಲೆಗೊಂಡಿತ್ತು ಅಂತಕ್ಕಂಥದ್ದು. ವಸಾಹತು ಏನಾಗಿತ್ತು? ಯಮುನಾ ನದಿಯ ದಂಡೆ ಮೇಲೆ ನೆಲೆಗೊಂಡಿತ್ತು ಅಂತಕ್ಕಂಥದ್ದು. ಇದನ್ನು ಪರಾಶರಂ ಕಾ ಹಿರೆ ಅಂತೇಳಿ ಕೂಡ ಕರೆಯಲಾಗ್ತದೆ. ಪರಾಶರಂ ಕಾ ಹಿರೆ ಅಂತೇಳಿ ಕೂಡ ಕರೆಯಲಾಗ್ತದೆ. ಉತ್ಖನದ ಉತ್ಖನನ ನಂತರ ಬಟ್ಟೆಯ ಮುದ್ರೆ ಮತ್ತು ಛಾವಣಿಯ ಹೆಂಚುಗಳು, ಎಸ್ ಛಾವಣಿಯ ಹೆಂಚುಗಳು, ಕಪ್ಪಲ್ಗಳು, ಹೋದಾನಿ, ಬಂಡಿಗಳು ಮತ್ತು ಮಣ್ ಮಣ್ಣಿಗಳಂಥ ಸೆರಾಮಿಕ್ ವಸ್ತುಗಳು ಹೊಂದಿರುವ ತೊಟ್ಟಿ ದೊರೆತಿದೆ ಅಂತಕ್ಕಂಥದ್ದು. ಇತರ ಆವಿಷ್ಕಾರಗಳಲ್ಲಿ ಮುರಿದ ತಾಮ್ರದ ಬ್ಲೇಡು ಮತ್ತು ಗೋಣು ಇರುವ ಬುಲ್ ಸೇರಿದೆ ಅಂತಕ್ಕಂಥ ಹಲವಾರು ಈ ಒಂದು ಉತ್ಖನನ ಸಂದರ್ಭದಲ್ಲಿ ದೊರಕಿರ್ತಕ್ಕಂಥ ವಸ್ತುಗಳು ಇದಾವೆ ಅಂತಕ್ಕಂಥದ್ದು. ಕೆಲವೊಂದು ಕೆ ಪಿ ಎಸ್ ಸಿ ಎಕ್ಸಾಮ್ಗಳಲ್ಲಿ ಏನು ಮಾಡ್ತಾರೆ, ಆ ಒಂದು ಪ್ರದೇಶದಲ್ಲಿ ಪ್ರಮುಖವಾಗಿ ಸಿಕ್ಕಿರ್ತಕ್ಕಂಥ ಉತ್ಖನನ ಮಾಡಿದ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ವಸ್ತುಗಳ ಬಗ್ಗೆ ಪ್ರಶ್ನೆಗಳು ಕೇಳ್ಬೋದು. ಸ್ವಲ್ಪ ಅದರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದರೆ ಕೆ ಪಿ ಎಸ್ ಸಿ ಎಕ್ಸಾಮ್ಗಳಿಗೆ ಯೂಸ್ಫುಲ್ ಆಗ್ತದೆ ಅಂತಕ್ಕಂಥದ್ದು. ಈ ಪೊಲೀಸ್ ಪರೀಕ್ಷೆಗಳಿಗೆ ಭಾಳಷ್ಟು ಆಳವಾಗಿ ಏನು ಕೇಳೋದಿಲ್ಲ, ಹೊಂದಿಸಿ ಬರೆಯೋ ರೂಪದಲ್ಲಿ ಜಾಸ್ತಿ ಪ್ರಶ್ನೆಗಳು ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಕೆ ಪಿ ಎಸ್ ಸಿಗೆ ಏನು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತಾರಲ್ಲ, ಅವುಗಳಿಗೆ ಸ್ವಲ್ಪ ಇಲ್ಲಿ ಈ ಪ್ರದೇಶಗಳಲ್ಲಿ ಉತ್ಖನನ ಸಂದರ್ಭದಲ್ಲಿ ದೊರಕಿರ್ತಕ್ಕಂಥ ವಸ್ತುಗಳ ಮೇಲೆ ಕೇಳ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಎಸ್, ಮುಂದಿನ ಒಂದು ಪ್ರಶ್ ಒಂದು ತಾಣದ ಬಗ್ಗೆ ನೋಡೋದಾದರೆ ನೌಕಾಲಿ ಅಂತಕ್ಕಂಥದ್ದು. ಎಸ್, ನೌಕಾಲಿ ಯಾವ ನದಿ ದಂಡೆ ಮೇಲಿದೆ ಅಂದರೆ ರಗೋಯಿ ನದಿಯ ದಂಡೆ ಮೇಲಿದೆ. ರಂಗೋಯಿ ಸಾರಿ ರಂಗೋಯಿ ನದಿಯ ದಂಡೆ ಮೇಲೆ ಈ ಒಂದು ನೌಕಾಲಿ ಕಂಡುಬರುತ್ತದೆ. ಉತ್ಖನನ ಮಾಡಿದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಯಾರು ಉತ್ಖನನ ಮಾಡಿದರು ಅಂತಕ್ಕಂಥ ನೋಡೋದಂದರೆ ರವೀಂದ್ರನಾಥ್ ವಿಸ್ಟಾ ಅಂತಕ್ಕಂಥವ್ರು. ರವೀಂದ್ರನಾಥ್ ವಿಸ್ಟಾ ಅಂತಕ್ಕಂಥವ್ರು ಈ ನೌಕಾಲಿ ಅಂತಕ್ಕಂಥ ಪ್ರದೇಶದಲ್ಲಿ ಉತ್ಖನನ ಮಾಡಿದರು. ಹರಿಯಾಣದ ಹಿಸಾರ ಜಿಲ್ಲೆಯಲ್ಲಿದೆ. ಹರಿಯಾಣದ ಹಿಸಾರ ಜಿಲ್ಲೆಯಲ್ಲಿ ಈ ನೌಕಾಲಿ ಕಂಡುಬರುತ್ತದೆ.
ಎಸ್, ನೆಕ್ಸ್ಟ್ ನೋಡೋದಾದರೆ ದೊಲಬೀರ ಉತ್ಖನನ ಮಾಡಿದ ವರ್ಷ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂದರ ಅವಧಿಯಲ್ಲಿ ಉತ್ಖನನ ಮಾಡಲಾಯಿತು. ಯಾರು ಮಾಡಿದ್ರು ಅಂದರೆ ರವೀಂದ್ರನಾಥ್ ವಿಸ್ತಾ ಅಂತಕ್ಕಂಥವ್ರೆ ಈ ಪ್ರದೇಶ ಕೂಡ ಒಂದು ಉತ್ಖನನ ಮಾಡಿದರು. ಪ್ರಸ್ತುತ ಇದು ಗುಜರಾತ್ ಜಿಲ್ಲೆಯ ಕಚ್ನಲ್ಲಿದೆ. ಎಸ್, ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಈ ದೊಲವೀರ ಅಂತಕ್ಕಂಥದ್ದು ಕಂಡುಬರುತ್ತದೆ. ಯಾರು ಉತ್ಖನನ ಮಾಡಿದರು? ರವೀಂದ್ರನಾಥ್ ವಿಸ್ತಾ, ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂದು ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಈ ಒಂದು ದೊಲವೀರ ಪ್ರದೇಶ ಕಂಡುಬರುತ್ತದೆ. ಎಸ್, ಈ ಒಂದು ಪ್ರದೇಶದ ಬಗ್ಗೆ ಸ್ವಲ್ಪ ಮಾಹಿತಿ ನೋಡೋದಾದರೆ ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಖಾದಿರ್ ಬೆಟ್ಟ ಎಂಬ ದ್ವೀಪದಲ್ಲಿದ್ದು, ಎಸ್ ನೋಡ್ತಾ ಇದ್ದೀರಿ, ಈ ಖಾದಿರ್ ಬೆಟ್ಟ ಎಂಬ ದ್ವೀಪದಲ್ಲಿ ಈ ಒಂದು ದೊಲವೀರ ಪ್ರದೇಶ ಇದ್ದು ಹರಪ್ಪ ಕಾಲದಲ್ಲಿ ಅತಿ ದೊಡ್ಡ ತಾಣಗಳಲ್ಲಿ ಇದು ಕೂಡ ಒಂದಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಉತ್ಖನನ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭವಾದವು. ಇದರ ಆವಿಷ್ಕಾರದ ನಂತರ ಬಹಳ ಸಮಯ ಮತ್ತು ಈ ಸ್ಥಳವನ್ನು ಕ್ರಿಸ್ತಪೂರ್ವ ಇನ್ನೂರ ಎರಡು ಸಾವಿರದ ಆರುನೂರ ಐವತ್ತರಿಂದ ಕ್ರಿಸ್ತಪೂರ್ವ ಸಾವಿರದ ನಾನ್ನೂರ ಐವತ್ತರವರೆಗೆ ಅಸ್ತಿತ್ವದಲ್ಲಿತ್ತು ಎಂದು ಹೇಳಲಾಗುತ್ತದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪತ್ತೆಯಾದ ಮೆಟ್ಟಿಲು ಬಾವಿ ಮೊಹೆಂಜೊದಾರದಲ್ಲಿ ಪತ್ತೆಯಾದ ಬಾವಿಗಿಂತ ಸುಮಾರು ಮೂರು ಪಟ್ಟು ದೊಡ್ಡದು. ಮುಂದುವರೆದ ನೀರು ನಿರ್ವಹಣಾ ವ್ಯವಸ್ಥೆ ಸೂಚಿಸುವ ವಿವಿಧ ಜಲಾಶಯಗಳು, ಬಂಡೆಗಳು, ನಿರ್ಮಾಣಗಳು, ರಥವನ್ನು ಓಡಿಸುತ್ತಿರುವ ನಗ್ನ ವ್ಯಕ್ತಿಯ ಆಕೃತಿಗಳು ಇತ್ಯಾದಿ ಆವಿಷ್ಕಾರಗಳು ಇಲ್ಲಿ ಕಂಡುಬಂದಿವೆ ಅಂತಕ್ಕಂಥದ್ದು. ಇದು ಈ ಒಂದು ದೊಲವೀರ ಪ್ರದೇಶ ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಮತ್ತೆ ಉತ್ಖನನ ಮಾಡಲಾಯಿತು. ಅಲ್ಲಿ ದೊಡ್ಡದಾದ ಒಂದು ಬಾವಿ ಪತ್ತೆಯಾಗಿದೆ. ಅಂದರೆ ಮೊಹೆಂಜೊದಾರೋ ನಗರದಲ್ಲಿ ಸಿಕ್ಕಿರ್ತಕ್ಕಂಥ ಆ ಒಂದು ಕೊಳ ಏನಿದೆಯಲ್ಲ, ಅದಕ್ಕಿಂತ ಸ್ನಾನದ ಕೊಳ ಅದಕ್ಕಿಂತ ಮೂರು ಪಟ್ಟು ದೊಡ್ಡದಾಗಿರ್ತಕ್ಕಂಥದ್ದು ಕಂಡು ಬಂದಿದೆ ಅಂತಕ್ಕಂಥದ್ದು ಇಲ್ಲಿ ಗಮನಿಸಬಹುದು. ಇಂತಹ ಪ್ರಶ್ನೆಗಳು ಹೆಚ್ಚಾಗಿ ಒಂದು ಹೈಲೈಟ್ ಆಗಿ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಂತಕ್ಕಂಥದ್ದು. ಮುಂದುವರೆದು ಬನವಾಲಿ ಹರಿಯಾಣ. ಬನವಾಲಿ ಅಂತಕ್ಕಂಥ ಪ್ರದೇಶ ಇದು ಹರಿಯಾಣದಲ್ಲಿ ಕಂಡುಬರ್ತದೆ ಅಂತಕ್ಕಂಥದ್ದು. ಇದು ಹರಿಯಾಣದ ಫತೇಹಾಬಾದ್ನ ಜಿಲ್ಲೆಯಲ್ಲಿದೆ. ಗಮನಿಸ್ತಾ ಇದ್ದೀರಿ, ಹರಿಯಾಣದ ಫತೇಹಾಬಾದ್ ಜಿಲ್ಲೆಯಲ್ಲಿ ಬನವಾಲಿ ಅಂತಕ್ಕಂಥ ತಾಣ ಕಂಡುಬರುತ್ತದೆ. ಇದನ್ನು ಮೊದಲು ಆರ್ ಎಸ್ ಬಿಸ್ತಾ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಉತ್ಖನನ ಮಾಡಿದರು ಅಂತಕ್ಕಂಥದ್ದು. ಪ್ರಮುಖ ಉತ್ಖನನಗಳಲ್ಲಿ ಮಣಿಗಳು, ಬಾರ್ಲಿ, ಅಮೂಲಾಗ್ರ ಬೀ ಬೀದಿಗಳು, ಆಟಿಕೆ ನೇಗಿಲು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಾರ್ಲಿ ಧಾನ್ಯಗಳು ಸೇರಿವೆ ಅಂತಕ್ಕಂಥ ಪ್ರಮುಖವಾಗಿ ಈ ಒಂದು ಸ್ಥಳದ ಉತ್ಖನನ ಮಾಡಿದ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಕುರುಹುಗಳು.
ಮುಂದುವರಿದು ನೋಡೋದಾದರೆ ರಾಖಿ ಗಹಿರಿ ಹರಿಯಾಣ ಅಂತಕ್ಕಂಥದ್ದು. ರಾಖಿ ಗಹಿರಿ ಹರಿಯಾಣ ಇದರ ಬಗ್ಗೆ ಮಾಹಿತಿ ನೋಡ್ತಾ ಹೋಗೋಣ. ಇದು ಸಿಂಧೂ ನಾಗರಿಕತೆಯ ಅತಿ ದೊಡ್ಡ ತಾಣವಾಗಿದೆ. ಅತಿ ದೊಡ್ಡ ತಾಣವಾಗಿದೆ ಯಾವುದು? ರಾಖಿ ಗಹಿರಿ ಅಂತಕ್ಕಂಥದ್ದು. ಹರಿಯಾಣದ ಹಿಸಾರ ಜಿಲ್ಲೆ ಇದೆ. ಹರಿಯಾಣದ ಹಿಸಾರ ಜಿಲ್ಲೆ ಪ್ರಮುಖವಾಗಿ ಇದು ಕೂಡ ಗಮನಿಸಬೇಕು, ಯಾವ ಜಿಲ್ಲೆ ಅಂತ ಕೇಳ್ತಕ್ಕಂಥದ್ದು ಇರ್ತದೆ. ರಾಖಿ ಗಹಿರಿ ಸಿಂಧೂ ಕಣಿವೆಯ ತಾಣಗಳಿಗೆ ಸೇರಿರ್ತಕ್ಕಂಥ ಈ ಪ್ರದೇಶ ಯಾವ ರಾಜ್ಯದ ದಲ್ಲಿದೆ ಅಂತ ಕೇಳ್ಬೋದು ಅಥವಾ ಯಾವ ಸ್ಥಳದಲ್ಲಿದೆ ಅಂತ ಕೇಳ್ಬೋದು. ಹರಿಯಾಣದ ಹಿಸಾರ ಜಿಲ್ಲೆಯಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಉತ್ಖನನ ಪ್ರಾರಂಭವಾದವು. ಎರಡು ಟೈಮ್ ಆಗಿದೆ, ಸಾವಿರದ ಒಂಬೈನೂರ ಅರವತ್ತ್ಮೂರು ಮತ್ತು ಇತ್ತೀಚೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಉತ್ಖನನಗಳು ಪ್ರಾರಂಭವಾದವು. ಇದರಿಂದಾಗಿ ಇನ್ನೆರಡು ದಿಬ್ಬಗಳು ತಡವಾಗಿ ಪತ್ತೆಯಾದವು. ಇನ್ನೆರಡು ದಿಬ್ಬಗಳು ತಡವಾಗಿ ಪತ್ತೆ ಆದ್ದರಿಂದ ಮೊಹೆಂಜೊದಾರವನ್ನು ವಿಶ್ವದ ಅತಿ ದೊಡ್ಡ ಸಿಂಧೂ ಕಣಿವೆ ನಾಗರಿಕತೆ ತಾಣವಾಗಿದೆ. ಮುನ್ನೂರ ಐವತ್ತು ಹೆಕ್ಟೇರ್ಗಳಲ್ಲಿ ವಿಸ್ತಾರವಾಗಿದೆ. ಎಸ್, ಇದು ಸಿಂಧೂ ನಾಗರಿಕತೆ ಕಣಿವೆಯ ನಾಗರಿಕತೆ ತಾಣಗಳಲ್ಲಿ ಮೊಹೆಂಜೊದಾರೋ ಅಂತಕ್ಕಂಥದ್ದು ಮುನ್ನೂರ ಐವತ್ತು ಹೆಕ್ಟೇರ್ಗಳಷ್ಟು ವಿಸ್ತಾರವಾಗಿರ್ತಕ್ಕಂಥ ಒಂದು ಪ್ರದೇಶ ಹೊಂದಿದೆ ಅಂತಕ್ಕಂಥದ್ದು. ಈ ನಾಗರಿಕತೆಯು ಕ್ರಿಸ್ತಪೂರ್ವ ಎರಡು ಸಾವಿರದ ಆರುನೂರರಿಂದ ಕ್ರಿಸ್ತಪೂರ್ವ ಸಾವಿರದ ಒಂಬೈನೂರರವರೆಗೆ ಅಸ್ತಿತ್ವದಲ್ಲಿತ್ತು ಅಂತಕ್ಕಂಥ ಗಮನಿಸ್ತಾ ಇದ್ದೀವಿ. ರಾಖಿ ಗಹಿರಿ ಈ ಒಂದು ನಾಗರಿಕತೆ ತಾಣಗಳಲ್ಲಿ ಅಂತಕ್ಕಂಥದ್ದು. ಉತ್ಖನನಗಳು ಟೆರಾಕೋಟ್ ಪ್ರಾಣಿಯ ಪ್ರತಿಭೆಗಳು, ಅಲೆ ಅಲೆಯಾದ ಕೇಂದ್ರೀಕೃತ ಮತ್ತು ಹೂವಿನ ಮಾದರಿಗಳು ಹೊಂದಿರುವ ಮಡಕೆ ಚೂರುಗಳು, ಸೀಲುಗಳು, ಮೀನು ಬಲೆ, ಹಾಪ್ಸ್ಕಾಟ್ಗಳು, ಚಿಪ್ಪಿನ ಬಳೆಗಳು, ವೇದಿಕೆಗಳು, ಸ್ನಾನದ ಗೃಹಗಳು, ಮಣ್ಣಿನ ಇಟ್ಟಿಗೆಗಳು ಹೊಂದಿರುವ ವಸತಿ ಮನೆಗಳು, ಒಳಚರಂಡಿ ಇತ್ಯಾದಿ ಒಳಗೊಂಡಂತೆ ಕಲಾಕೃತಿಗಳು ಕಂಡುಬಂದಿವೆ ಅಂತಕ್ಕಂಥದ್ದು. ನಂತರ ಗುಣಲಕ್ಷಣಗಳು ಆವಿಷ್ಕಾರ ಇತಿಹಾಸಕಾರರು ಸಿಂಧೂ ಕಣಿವೆ ನಾಗರಿಕತೆಯು ಕ್ರಿಸ್ತಪೂರ್ವ ಐದು ಸಾವಿರದಷ್ಟು ಹಿಂದಿನದು ಮತ್ತು ಹರಪ್ಪ ನಾಗರಿಕತೆಯ ಮೂಲವಾಗಿರಬಹುದು ಎಂದು ನಂಬಲು ಕಾರಣಗಳು ನೀಡಿದ್ದಾರೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ವಿ. ಪ್ರಮುಖವಾಗಿ ಈ ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಷ್ಟು ಬೇಕು ಅಷ್ಟನ್ನು ನಾವು ಕವರ್ ಮಾಡಿದ್ದೀವಿ ಅಂತಕ್ಕಂಥದ್ದು ಹೇಳ್ತಾ, ಇಲ್ಲಿವರೆಗೆ ಯಾರೆಲ್ಲ ವಿಡಿಯೋಗಳನ್ನು ನೋಡಿದ್ದೀರಿ, ಮಾಹಿತಿ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.